ದೇವಲೋಕ ಪ್ರೇಮಲೋಕ ನನ್ನ ಮನಿ ಈಗ ಇಲ್ಲಿ ನಾನು ನನ್ನ ಗಂಡ ನನ್ನ ಮಗುವೇ ಪ್ರತಿ ರಾತ್ರಿ ಪ್ರತಿ ಹಗಲು ಬರೀ ನಗುವೇ ದೇವಲೋಕ ಪ್ರೇಮಲೋಕ ನನ್ನ ಮನಿ ಈಗ ಇಲ್ಲಿ ನಾನು ನನ್ನ ಹೆಂಡತಿ ನನ್ನ ಮಗುವೇ ಪ್ರತಿ ರಾತ್ರಿ ಪ್ರತಿ ಹಗಲು ಬರಿ ನಗುವೆ ಕನಸಿನ ಮಾಲೆ ಕಟ್ಟಿದ ಮೇಲೆ ನನಸು ಮಾಡಿದೆ ಮನಸು ನೀಡಿದೆ ಹೃದಯ ಮಿಡಿಸಿದೆ ಬಡತನ ನಾನು ಹೊಸತನ ನೀನು ನನ್ನ ವರಿಸಿದೆ ಜೀವ ಬಿರಿಸಿದೆ ನೋವ ಮರೆಸಿದೆ ಕಾವೇರಿ ನನಗಕ್ಕ ನ ಕಪಿಲ ನಿನ್ನಿಂದ ಪಡಕೊಂಡೆ ನಾಸಕಲಾ ಈ ಜನ್ಮದಲ್ಲಿ ಮರು ಜನ್ಮದಲ್ಲಿ ನನ್ನ ಪತಿ ನೀನೇ ಓಯ್ ಕಾವೇರಮ್ಮ ಯಾವ ಲೋಕದಲ್ಲಿದ್ದೀಯ ದೇವಲೋಕ ಪ್ರೇಮ ಲೋಕ ನನ್ನ ಮನೆ ಈಗ ಇಲ್ಲಿ ನಾನು ನನ್ನ ಗಂಡ ನನ್ನ ಮಗುವೇ ಪ್ರತಿ ರಾತ್ರಿ ಪ್ರತಿ ಹಗಲು ಬರೀ ನಗುವೇ ವರುಷಗಳೆಲ್ಲ ನಿಮಿಷಗಳಂತೆ ಉರುಳಿ ಹೋದವು ನಿನ್ನ ಜೊತೆಯಲ್ಲಿ ಪ್ರೇಮ ಕತೆಯಲ್ಲಿ ಬಯಕೆಗಳೆಲ್ಲ ಹೊಸ ಚಿಗುರಂತೆ ಮರಳಿ ಬಂದವು ನಿನ್ನ ಪ್ರೇಮವನದಲ್ಲಿ ಇಲ್ಲಿ ಕೋಪ ಇಲ್ಲಿ ತಾಪ ಅಪರೂಪ ಅತಿ ಸರಳ ಅತಿ ವಿರಳ ನಿನ್ನ ರೂಪ ಈ ಜನ್ಮದಲ್ಲಿ ಮರು ಜನ್ಮದಲ್ಲಿ ನನ್ನಾಳುವ ದೊರೆ ನೀನೇ ಓಯಮ್ಮ ಯಾವ ಲೋಕದಲ್ಲಿದ್ದೀಯ ದೇವಲೋಕ ಪ್ರೇಮ ಲೋಕ ನನ್ನ ಮನೀಗ ಇಲ್ಲಿ ನಾನು ನನ್ನ ಗಂಡ ನನ್ನ ಮಗುವೇ ಪ್ರತಿ ರಾತ್ರಿ ಪ್ರತಿ ಹಗಲು ನಗುವೇ ದೇವಲೋಕ ಪ್ರೇಮ ಲೋಕ ನನ್ನ ಮನೆ ಈಗ ಇಲ್ಲಿ ನಾನು ನನ್ನ ಹೆಂಡತಿ ನನ್ನ ಮಗುವೇ ಪ್ರತಿ ರಾತ್ರಿ ಪ್ರತಿ ಹಗಲು ನಗುವೇ